ಇದರಲ್ಲಿ ನೆಗೆಟಿವ್ ಪಾಯಿಂಟ್ಸೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್. ಒಬ್ಬ ಹಳ್ಳಿಲಿರ್ತಕ್ಕಂಥ ಒಬ್ಬ ನಮ್ಮ ಗ್ರಾಹಕರು ಯಾವ ರೀತಿ ಜಾಣ್ಮೆಯಿಂದ ಯಾವ ರೀತಿ ಅಚ್ಚುಕಟ್ಟಾಗಿ ದೇಸಿ ಬಾಯ್ಲರ್ ಫಿಟ್ಟಿಂಗ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ನೆಗೆಟಿವ್ ಪಾಯಿಂಟ್ಸೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Desi product YouTube channel. Desi boiler ಬಗ್ಗೆ ಬಹಳ ವಿಶಿಷ್ಟವಾದಂಥ ವಿಶೇಷವಾದಂಥ ವಿಡಿಯೋ ಜೊತೆ ನಾನು ನಿಮ್ಮಲ್ಲಿ ಬರ್ತಾ ಇದ್ದೀನಿ. ದೇಶಿ ಬಾಯ್ಲರ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ಯಾವ ರೀತಿ ಫಿಟ್ಟಿಂಗ್ ಮಾಡಬೇಕು ಅಂತಕ್ಕಂಥದ್ದನ್ನ ನಿಮಗೆ ಲೈವ್ ಅಲ್ಲಿ ಕರ್ಕೊಂಡು ತೋರಿಸ್ತಾ ಇದ್ದೀನಿ. ಇವಾಗ ನೇರವಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಬ್ಬ ರೈತರ ಮನೆಯಲ್ಲಿ ಈ ದೇಸಿ ಬಾಯ್ಲರ್ ಅನ್ನ ಯಾವ ರೀತಿ ಫಿಟ್ಟಿಂಗ್ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ದೇಸಿ ಬಾಯ್ಲರ್ ಫಿಟ್ಟಿಂಗ್ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನ ನಿಮ್ಮನ್ನು ನೇರವಾಗಿ ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಲೈವ್ ಅಲ್ಲಿ ತೋರಿಸ್ತಾ ಇದ್ದೀನಿ. ದಯಮಾಡಿ ವಿಡಿಯೋವನ್ನು ಕೊನೆವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಕ್ಷಕರೇ, ಇವಾಗ ಇಲ್ಲಿ ಒಂದು ರೈತರ ಮನೆ ಇದು. ಇದು ಹಳ್ಳಿ ಮನೆ. ಇವ್ರ ಮನೆನೂ ಕೂಡ ಸರಿಯಾಗಿ ನನಗೆ ಗೊತ್ತಿಲ್ಲ, ಹುಡುಗ ಕೂತಿದ್ದಾರೆ. ಏ ಹೇಳಿ ಅಮ್ಮ, ಇಲ್ಲಿ ಸತೀಶ್ ಸರ್ ಮನೆ ಯಾವ್ದಮ್ಮ? ಇದಾ? ಇದರ ಕೂಗು ನೋಡಿ, ಇದರ.
ಓ
ಓ ಓ ನಿಮ್ ಅಲ್ಲಮ್ಮ, ಸತೀಶ್ ಸರ್ ಮಗಳ ನೀನು, ಮತ್ತೆ ಹೇಳಕ್ಕಿಲ್ವಾ? ಹೋಗೋ ಅಪ್ಪಾಜಿ ಹೋಗೋ.
ಹೇಳಿ ಸರ್, ಹೇಳಿ ಸರ್.
ಇವರು ಹೌದಾ?
ಮಗಳು ಸರ್.
ಹಾ ಹಾ, ನಿಂತ್ಕೊಳ್ಳಮ್ಮ, ನಿಂತ್ಕೋ. ನಮ್ದು ದೇಶಿ ಬಾಯ್ಲರ್ನ ನೀವು ಯೂಸ್ ಮಾಡ್ತಾ ಇದ್ದೀರಿ ಹೌದಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ನೋಡಿ, ಊರೆಲ್ಲ ಹುಡುಕೊ ಬಂದೆ, ನಿಮ್ಮ ಮನೆ ಪತ್ತೆ ಮಾಡೋದು ಸ್ವಲ್ಪ ಕಷ್ಟನೇ ಆಯ್ತು, ಸ್ವಲ್ಪ ಸಂಧಿ ಒಳಗಡೆ ಐತೆ ಮನೆ.
ಹೇಳಿ ಸರ್, ಹೇಳಿ ಸರ್. ಹೌದು ಸರ್, ಹೌದು ಸರ್.
ಹಾ ಹಾ ಹಾ, ಓಕೆ ಓಕೆ,
ಸರ್ಕಾರಿನ ಮೇನ್ ರೋಡು ಹೊರಗಡೆ ಸ್ವಲ್ಪ ಗಲ್ಲಿ ಬರ್ಬೇಕು ಸರ್.
ಗಲ್ಲಿ ಬರ್ಬೇಕು. ಹಾ ಹಾ, ಈಗ ದೇಸಿ ಬಾಯ್ಲರ್ ಉಪಯೋಗಿಸ್ತಾ ಇದ್ದೀರಲ್ಲ, ಈ ತರ ನಮ್ಮ ಬಾಯ್ಲರ್ ಕೊಂಡ್ಕೊಳ್ತಕ್ಕಂಥವ್ರು, ಬಾಯ್ಲರ್ ಬಗ್ಗೆ ತಿಳ್ಕೊಳ್ತಕ್ಕಂಥವ್ರಿಗೆ, ಬಾಯ್ಲರ್ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರಿಗೆ ಈ ನಮ್ಮ ಬಾಯ್ಲರ್ ಯಾವ ರೀತಿ ಉಪಯೋಗಿಸ್ತಾ ಇದ್ದೀರಿ ಸ್ವಲ್ಪ ಹೇಳಲಿಕ್ಕಾಗತ್ತಾ?
ಹೌದು ಸರ್, ಹೌದು ಸರ್, ಗಲ್ಲಿ ಬರ್ಬೇಕು. ಹೇಳಿ ಸರ್. ಆಯ್ತು ಬನ್ನಿ ಸರ್, ಹೇಳಿ ತೋರಿಸ್ತೀವಿ.
ಈಗ ಬನ್ನಿ ಬನ್ನಿ ತಗೊಳ್ಳಿ, ಫಸ್ಟು ಇದು ಹಾಕೊಳ್ಳಿ, ಇದು ಮೈಕ್ ಹಾಕೊಳ್ಳಿ.
ಆಯ್ತು ಸರ್.
ಮೈಕ್ ಹಾಕೊಳ್ಳಿ, ಹಾಕೊಡಮ್ಮ ಮೈಕು. ಹಾಂ ಹಾಂ ಹಾಂ, ಓಕೆ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಈಗ ನಮ್ಮ ಬಾಯ್ಲರ್ ಉಪಯೋಗಿಸ್ತಾ ಇದ್ದೀರಲ್ಲ, ಎಲ್ಲಿ ಪಿ ಇದೆ ಮನೆ ನಿಮ್ಮದು?
ಇದೇ ಮನೆ ಸರ್.
ಹಾಂ, ಇದೇ ಮನೆ.
ಹೌದು ಸರ್, ಇದೇ ಮನೆ ಸರ್.
ಹಾಂ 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 ಹಾಂ, ಎಷ್ಟು ಜನ ಇರ್ತೀರಾ ಮನೇಲಿ?
ನಾವು ನಾಲ್ಕು ಜನ ಇದ್ದೀವಿ ಸರ್. ಸರ್ ನಾಲ್ಕು ಜನ ಇದ್ದೀವಿ.
ಹಾಂ ಹಾಂ ಹಾಂ, ವೆರಿ ಗುಡ್ ವೆರಿ ಗುಡ್. ಈಗ ಬಾಯ್ಲರ್ ಎಲ್ಲಿ ಫಿಟ್ ಮಾಡಿದ್ದೀರಾ?
ಇಲ್ಲೇ ಸರ್, ಇಲ್ಲೇ ಪಕ್ಕ ಮನೆ ಪಕ್ಕನೇ, ಈಚೆ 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 ಕಡೆ
ಹಾಂ ಹಾಂ, ನಡ್ರಿ ನಡ್ರಿ, ಎಲ್ಲಿದೆ? ಓಹೋ, ಎಲ್ಲಿದೆ?
ಇದು ಇಲ್ಲೇ ಸರ್ ಇದು.
ಓ, ಇಲ್ಲಿ ಬಾಯ್ಲರ್ ಫಿಟ್ ಮಾಡಿದಿರಿ.
ಹೌದು ಸರ್, ಹೌದು ಸರ್. ಬಾಯ್
ಹಾಂ ಹಾಂ, ಇಲ್ಲಿ ಶೀಟ್ ಎಲ್ಲ ಎಲ್ಲಿ ಇವಾಗ ಹಾಕ್ಸಿದ್ರ, ಮೊದಲೇ ಹಾಕ್ಸಿದ್ದೀರಾ?
ಇಲ್ಲ ಸರ್, ಇವಾಗ ಹಾಕ್ಸಿರ್ತೀವಿ. ಇದು ಫಿಟ್ ಮಾಡಿದ್ಮೇಲೆ ನೆನಕಿಲ್ದಂಗೆ ಸೇಫ್ಟಿಗೆ ಹಾಕ್ಸಿರ್ತೀವಿ ಸರ್ ಇದು.
ಓಹೋ, ವೀಕ್ಷಕರೇ ನೋಡಿ, ಬಾಯ್ಲರ್ಗೆ ಈ ತರ ಶೀಟ್ ಹಾಕಿ ನಿರಳು ಮಾಡಿದ್ರೆ ಬಹಳ ಉತ್ತಮ.
ಹೌದು ಸರ್, ಹೌದು ಸರ್.
ಸೂಪರ್ ಮಾಡಿದಿರಿ, ಸೂಪರ್ ಮಾಡಿದಿರಿ.
ಅದು ನೆನಕಿಲ್ಲ ಸರ್, ಅದು ನೆನಿದ್ರೆ ನೆಂದರೆ ಹೋಯ್ತು, ನೆನಕಿಲ್ದಂಗೆ ನೀಟಾಗಿ ಮಡಿಕೊಂಡಿದ್ದೀವಿ ಸರ್.
ಓ, ನೆನಿಬಾರ್ದು ಅಂತೇಳಿ ನೀಟಾಗಿ ಮಾಡಿಕೊಂಡಿದ್ದೀರಿ. ಫೈನ್ ಫೈನ್, ಬಹಳ ಸಂತೋಷ.
ಹೌದು ಆಯ್ತು ಸರ್, ಆಯ್ತು ಸರ್.
ಈಗ ದೇಶಿ ಬಾಯ್ಲರ್ನ ಇಲ್ಲಿ ಫಿಟ್ ಮಾಡಿದ್ದೀರಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ, ಈಗ ಫಿಟ್ ಮಾಡಿದಿರಲ್ಲ, ಏನು ಡೋರ್ ಓಪನ್ ಮಾಡಿದಿರಲ್ಲ?
ಹೇಳಿ ಸರ್. ಹೌದು ಸರ್, ಸೌದೆ ಉರಿ ಹಾಕಿದ್ದೀವಿ, ನೀರು ಕಾಯ್ತಾ ಇದೀವಿ ಸರ್.
ಓ, ನೀವು ಕಾಯ್ತಾ ಇದ್ದೀರಾ ಆಲ್ರೆಡಿ?
ಹಾಂ ಹೌದು ಸರ್, ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದೀನಿ ಸರ್.
ಓಹೋ, ಸರಿಯಾದ ಸಮಯಕ್ಕೆ ಬಂದಿದ್ದೀನಿ ನಾನು. ಹಾಂ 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 ಹಾಂ, ಓಕೆ. ಇಲ್ಲಿ ಸೌದೆ ಹಾಕ್ತೀರಿ?
ಹೌದು ಸರ್. ಇದು ಸ್ಟ್ಯಾ ಇದು ಸ್ಟ್ಯಾಂಡು, ಇದು ಸ್ಟ್ಯಾಂಡ್ ಸರ್ ಇದು.
ಹಾಂ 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 ಹಾಂ, ಯಾವುದು ಇದು ಸ್ಟ್ಯಾಂಡು?
ಹಾಂ, ಸೌದೆ ಆಚೆ ಗೀಚೆ ಬೀಳ್ಕಿಲ್ದಂಗೆ ಎಷ್ಟು ದುಃಖ ಬೇಕಾದ್ರೆ ಮಡಿಕಕ್ಕೆ, ಇಲ್ಲಾಂದ್ರೆ ಇದು
ಸರಿ, ಓಕೆ. ನಾವು ಬಾಯ್ಲರ್ ಕೊಟ್ಟಾಗ ಈ ಸ್ಟ್ಯಾಂಡ್ ಕೊಟ್ಟಿಲ್ವಲ್ಲ?
ನಾನು ಮಾಡಿಸಿದ್ದು ಸರ್ ಇದು. ಸೌದೆ ಉದ್ದ ಆದ್ರೆ ಕೆಳಗೆ ಬೀಳಬಾರ್ದು ಅಂತ, ಇದು ತುಂಡಲು ಒಲೆ, ಅದನ್ನ ಕೆಳಗೆ ಬೀಳಬಾರ್ದು ಅಂದ್ಬಿಟ್ಟು ಏಯ್ಟಿ ಮಾಡಿಸ್ಕೊಂಡಿದ್ದೀನಿ ಸರ್.
ಹಾಂ ಹಾಂ ಹಾಂ, ಓ, ಆ ಥರನಾ?
ಹೌದು ಸರ್, ಹೌದು ಸರ್.
ಏ ಸೂಪರ್ ಸೂಪರ್.
ಆಯ್ತು ಸರ್.
ನೋಡ್ರಿ, ನಾವು ಒಂದು ರೀತಿಲಿ ಕೊಟ್ಟರೆ ನೀವು ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀರಾ.
ಆಮೇಲೆ ಜಗ್ಲಿನ ಕಟ್ಟಿದ್ದೀನಿ ಸರ್, ನಾಲ್ಕು ಕಡೆ ನಾಲ್ಕು ಕಡೆಗೆ.
ಓಹೋ, ಇದು ಬೆಡ್ಡು.
ಹಾಂ, ಬೆಡ್ಡು ಸರ್ ಇದು. ಫುಲ್ಲು ಮಳೆ ಪಳೆ ನೆನಕಿಲ್ಲ, ನೀರು ಪಳ ಹರಿಕಿಲ್ದಂಗೆ.
ಹಾಂ ಹಾಂ, ನೋಡಿ ವೀಕ್ಷಕರೇ, ಈ ತರ ಬಾಯ್ಲರ್ ಅನ್ನ ಅಟ್ಲೀಸ್ಟ್ ಸುಮಾರು ಒಂದಡಿ ಎತ್ತರ ಇದೆ.
ಹೌದು ಸರ್. ಹಾಂ
ಒಂದಡಿ ಎತ್ತರ ಮೇಲೆ ಬೆಡ್ ಮಡಗಿ ಬೆಡ್ ಮೇಲೆ ಬಾಯ್ಲರ್ ಇಟ್ಟಿದ್ದೀರಿ.
ಹೌದು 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 ಹೌದು.
ಏ ಬಹಳ ಸಂತೋಷ, ಬಹಳ ಸಂತೋಷ.
ಈಗ ಓಕೆ, ಈಗ ಬಾಯ್ಲರ್ ಇಟ್ಟಿದ್ದೀರಿ, ಈಗ ಇಲ್ಲಿ ಬೆಂಕಿ ಹಾಕ್ತಾ ಇದ್ದೀರಿ.
ಹೇಳಿ ಸರ್. ಹೌದು ಸರ್.
ಓಕೆ, ಇದೇನು ಸರ್ ಇದು ಮುಂದ್ಗಡೆ ಇರೋದು?
ಗರಿ ಸರ್, ಹಸುಕ್ಕೆ ಸೇಫ್ಟಿಗೆ ಇದು ಸಿಕ್ಕಕ್ಕೆ.
ಯಾವ ಹಚ್ಚೋದು?
ಬೆಳಗಿನ ಜಾವ
ಬೆಳಗ್ಗೆ ಜಾವ ಎಷ್ಟೊತ್ತಿಗೆ ಹತ್ತೀರಾ?
ನಾವು ಐದು ಗಂಟೆಗೆ ಹಚ್ತೀವಿ. ಹಚ್ಬಿಟ್ಟು ಒಂದು ಎಂಟು ಗಂಟೆ ಗಂಟ ರೆಡಿ ಆಯ್ತದೆ.
ಹಾಂ ಹಾಂ
ಎಂಟು ಗಂಟೆ ಮೇಲೆ ತಿರ್ವಾ ನಾವೇನೋ ತಿರ್ವಾ ಸಾಯಂಕಾಲ ಬೇಕು, ನಾವು ಒಂದು ಐದಾರು ಜನ ಉಯ್ಕೋತೀವಿ.
ಹಾಂ ಹಾಂ ಹಾಂ
ತಿರ್ವಾ ಬೇಕು ಅಂದರೆ ಒಂದು ಎರಡು ಗುಂಡೇನೋ ಏನೋ ಸ್ವಲ್ಪ ಗರಿನ ಹಾಕ್ಬಿಟ್ಟು ಹೋದ್ರೆ ತಿರ್ವಾ ಬಂದು ಸಾಯಂಕಾಲ ನೀರು ಕಾದಿರ್ತವೆ.
ಹಾಂ ಹಾಂ ಓಕೆ, ಈ ಮೊಟ್ಟೆಗರಿ ಜೊತೆಗೆ ಬೇರೆ ಇನ್ನೇನು ಹಾಕ್ತೀರಾ?
ಸೊ ಮಟನ್ ಬುಂಡೆ ಸೌದೆ ಸೀಳು ಸರ್. ಇದು ತೆಂಗಿನ ಬುಂಡೆ ಇಲ್ಲೇ ಐತೆ ಸರ್, ಇಲ್ಲೇ ಐತೆ, ಮೂಟೆ ಐತೆ ಅದು.
ಏನು ಬುಂಡೆ ತೋರಿಸಿ, ಎಲ್ಲಿದೆ? ಓಹ್, ಇಲ್ಲಿದೆಯಾ? ಎಲ್ಲಿ? ಈ ಮೂಟೆಗಳಾ?
ಹೌದು ಸರ್, ಅದು ಐತೆ.
ಹಾಂ ಓಕೆ, ಎಲ್ಲಿ?
ಅಲ್ಲೂ ಸ್ಟಾಕ್ ಮಾಡಿದ್ದೀನಿ ಅಲ್ಲಿ.
ಓ, ಇದು ಇದಾ?
ಹೌದು ಸರ್, ಅದು ಸರ್ ತೆಂಗಿನ ಬುಂಡೆ ಸರ್, ಅದುವೇ.
ಇದೇನಿದು? ತೆಂಗಿನ ಮುಂಡೆಗಳು. ನೋಡಿ ವೀಕ್ಷಕರೇ, ನೋಡಿ ನಮ್ಮ ಹಳ್ಳಿ ರೈತರು ಯಾವ ರೀತಿ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತೇಳಿ.
ಹೌದು ಸರ್, ತೆಂಗಿನ ಬುಂಡೆ.
ಈಗ ನೀವು ಮೊಟ್ಟೆಗರಿನೂ ಸ್ಟಾಕ್ ಇಟ್ಕೊಂಡಿದ್ದೀರಿ, ತೆಂಗಿನ ಬುಂಡೆಗಳು ಸ್ಟಾಕ್ ಇಟ್ಕೊಂಡಿದ್ದೀರಿ.
ಹೌದು ಸರ್, ಹೌದು ಸರ್. ಹಾಂ, ಇದು ಸೌದೆ ಸೀಳು, ಮರನ ಸೀಳು ಮಡ್ಕೊಂಡಿರೋದು ಸೇಫ್ಟಿ.
ಸರಿ, ಇದೇ ಸರ್ ಇದು ಸೀಲ್ ಮಡಿಕೊಂಡಿದ್ದೀರಿ.
ಹಾಂ ಹಾಂ, ಈ ಥರ ಮಡಗ್ಬಿಟ್ರೆ ಈ ಥರ ಮಡಗ್ಬಿಟ್ರೆ ಈ ಸೇಫ್ಟಿ ಸುಮ್ಮನೆ ನಾವು ಮಡಗ್ಬಿಟ್ಟು ನಮ್ಮ ಪಡ್ ನಮ್ಮ ನಮ್ಮ ಕೆಲಸ ಮಾಡ್ತಿರ್ಬೋದು.
ಹಾ, ಮಡಗಿ. ಓ ಹೋ ಹೋ ಹೋ,
ಅದು ಬರೋದು ಕಾಯ್ತಾ ಇರ್ತದೆ.
ಓಕೆ ಓಕೆ ಓಕೆ. ಹಾಂ
ಇದು ಒಲೆಯಿಂದ ಕೆಳಗೆ ಬೀಳಬಾರ್ದು ಅಂತ ಸ್ಟ್ಯಾಂಡ್ ಮಾಡ್ಸ್ಕೊಂಡಿದ್ದೀನಿ.
ಹಾಂ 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 ಹಾಂ.
ಹಾಂ, ಇದು ಇಷ್ಟರಲ್ಲೇ ನಾಲ್ಕು ಜನ ಉಯ್ಕೋಬೋದು ಎರಡು ಸೌದೆ ಸೀಳಲ್ಲಿ.
ಓ, ಆ ಥರ ಆ ಥರ.
ಹಾಂ, ಎರಡು ಸೌದೆ ಸೀ ಇದು ಸೌದೆ ಸರ್, ಇದು ಸೌದೆ.
ಓ ಸರ್, ಏನು ಸರ್ ಇದೇನು ಸರ್ ಇದು? ಇದು ಸೌದೆಗಳ?
ಹೌದು ಸರ್, ಇದು ಸೌದೆನೇ.
ಸರಿ ಸರ್, ತೆಂಗಿನ ಬುಂಡೆಗಳು, ಮೊಟ್ಟೆ ಗರಿಗಳು, ಇಷ್ಟು ಸೌದೆಗಳು ನೀವು ಪೂರ್ವ ಸಿದ್ಧತೆಲ್ಲ ಸ್ಟಾಕ್ ಇಟ್ಕೊಂಡಿದ್ದೀರಿ.
ಹಾಂ ಹೌದು ಸರ್. ಹಾಂ, ಇಲ್ಲೂ ಸೌದೆ ಇದೆ ಸರ್.
ಹಾಂ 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 ಹಾಂ. ಎಲ್ಲಿದೆ?
ಇದು ಇದು ಸೌದೆ ಸರ್.
ಎಲ್ಲಿ?
ಇದು ಇದೆಲ್ಲ ಸೌದೆ ಸರ್ ಇದು.
ಓ, ಇಲ್ಲೂ ಸೌದೆ.
ಹೌದು ಸರ್, ಇವೆಲ್ಲ ಸೌದೆನೇ.
ಸರಿ ಸತೀಶ್ ಅವರೇ, ಇಷ್ಟೊಂದು ಸೌದೆಗಳು ಮತ್ತು ತೆಂಗಿನ ಬುಂಡೆಗಳು, ಮೊಟ್ಟೆ ಗರಿಗಳು ಇವನ್ನೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಟ್ಕೊಂಡಿದ್ದೀರಲ್ಲ.
ಹೇಳಿ ಸರ್. ನಮ್ಮ ಅಂದರೆ ಸರ್, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಡೈಲಿ ನೀರು ನೀರು ಬೇಕೇ ಬೇಕು ಡೈಲಿ ಸ್ನಾನಕ್ಕೆ.
ಹಾ ಹಾ
ನಮ್ಮ ಹುಡುಗರು ಸ್ಕೂಲ್ಗೆ ಹೋಗ್ತಾರೆ, ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಮಾಡ್ತಿದ್ದು ಹೆಲ್ಪು.
ಹಾ ಹಾ ಹಾ
ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಸೈಕಲ್ ಬಂದು ಮಾಡ್ತೀವಿ.
ಹಾ ಹಾ ಹಾ.
ನಮ್ಮ ಮನೆ ಡೈಲಿ ಸ್ನಾನಕ್ಕೋಸ್ಕರನೇ ಈ ಥರ ನಾವು ಸೌದೆ ಬೇಕೇ ಬೇಕು, ಈ ಥರ ಮಾಡ್ಸ್ಕೊಂಡಿದ್ದೀವಿ ಸರ್. ಸರ್, ವಾರಗಟ್ಟಲೆ ಮಳೆ ಹಿಡ್ಕತ್ತದೆ, ತಿಂಗಳಗಟ್ಟಲೆ ಮಳೆ ಹಿಡ್ಕತ್ತದೆ. ಈ ಸೇಫ್ಟಿಯಾಗಿ ಮಡ್ಕೊಂಡಿದ್ದೀವಿ. ಇದು ಎಂಥ ಮಳೆ ಹೋದ್ರು, ಎಂಥ ಜಿಡಿ ಹಿಡಿದ್ರು, ಎಂಥ ಜೋರಾಗಿ ಹೋದ್ರು ಕಾಯ್ತಾ ಇರ್ತದೆ, ನಾವು ಸ್ನಾನ ಮಾಡ್ತಾ ಇರ್ಬೋದು ಸರ್.
ಸರ್ ಓಕೆ ಸತೀಶ್ ಅವರೇ, ನೀವು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರಿ, ಬಹಳ ಸಂತೋಷ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್,
ನೋಡಿ, ಈಗ ಬಾಯ್ಲರ್ ಫಿಟ್ ಮಾಡಿದ್ರಲ್ಲ, ನೋಡಿ ನಮ್ಮ ಗ್ರಾಹಕರಿಗೋಸ್ಕರ ನೀವು ಕೆಲವು ಮಾಹಿತಿಯನ್ನು ಕೊಡಬೇಕಾಗುತ್ತೆ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್,
ಇಲ್ಲಿ ತಣ್ಣೀರು ಇಲ್ಲಿಂದ ಹೋಗುತ್ತೆ, ಬಿಸಿನೀರು ಇಲ್ಲಿ ಬರುತ್ತೆ, ಮತ್ತು ಈ ಪೈಪ್ ಏನು, ಆ ಪೈಪ್ ಏನು, ಸ್ವಲ್ಪ ಇದ್ರ ಬಗ್ಗೆ ವಿವರಣೆ ಮಾಡ್ತೀರಾ?
ಹೇಳಿ ಸರ್. ಬನ್ನಿ ಸರ್, ಬನ್ನಿ ಸರ್, ಹೇಳ್ತೀವಿ
ಹಾ, ತೋರಿಸಿ.
ಸರ್. ಮೇಲ್ಗಡೆಯಿಂದ ತಣ್ಣೀರು ಬರ್ತದೆ ಸರ್ ಇಲ್ಲಿಗೆ. ಇದು ಇಲ್ಲಿ ಈ ಪೈಪು, ಇದು ತಣ್ಣೀರು ಸರ್.
ಎಲ್ಲಿ? ಹಾ ಹಾ ಹಾ.
ಇದು ಒಳಗಡೆ ಹೋಗ್ತದೆ ಸರ್.
ಇದು ತಣ್ಣೀರು ಒಳಗಡೆ ಹೋಗುತ್ತಾ? ಹಾ ಹಾ.
ಒಳಗಡೆ ಹೋಗಿ ಸ್ಟಾಕ್ ಆಗಿ ಕಾದ್ಮೇಲೆ ಬಿಸಿನೀರು ಇಲ್ಲಿ ಹಿಂಗೆ ಹೋಗ್ತದೆ ಸರ್.
ಹಿಂಗೆ ಬಂದು
ಇಲ್ಲಿ ಬಂದು ಒಳಗಡೆ ಬಚ್ಚ ಮನೆಗೆ ಹೋಗ್ತೇವೆ, ಇಲ್ಲಿ ಬರ್ತದೆ ಸರ್.
ಇಲ್ಲಿ ಬಿಸಿನೀರು ಬೀಳುತ್ತಾ?
ಇಲ್ಲಿ ಬೀಳ್ತದೆ, ಅಲ್ಲೂ ಬೀಳ್ತದೆ ಸರ್.
ತಿರುಗಿಸಿ, ಅಲ್ಲಿ ಬಿಸಿನೀರು ಬೀಳ್ತೀಯಾ?
ಹೌದು ಸರ್, ಬಿಸಿನೀರು ಸರ್, ಬಿಸಿನೀರು ಸರ್.
ಹಾಂ, ಫೈನ್ ಫೈನ್, ಓಕೆ ಓಕೆ. ಹಾಂ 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 ಹಾಂ.
ಆಮೇಲೆ ಒಳಗಡೆ ಹೋಗ್ತದೆ ಬಚ್ಚ ಮನೆಗೆ, ಇಲ್ಲಿ ಇಲ್ಲಿ ಬೀಳ್ತದೆ ಸರ್ ಬಿಸಿನೀರು.
ಬಚ್ಚಲ ಮನೆಗೆ ಹೋಗುತ್ತೆ. ಇದು ಇದು ನಾವು ಕೊಟ್ಟಿರೋದು, ಇದು ಕ್ಲೀನಿಂಗ್ ಪಾಯಿಂಟು, ಕ್ಲೀನ್ ಮಾಡ್ಕೊಳ್ಳಿಕ್ಕೆ.
ಹೌದು ಸರ್, ಕ್ಲೀನ್ ಕ್ಲೀನಿಂಗ್ ಮಾಡ್ಕೊಡೋಕೆ ತಣ್ಣೀರು ಇದ್ದಾಗ ತಣ್ಣೀರು ಬರುತ್ತೆ, ಬಿಸಿನೀರು ಕಾದಾಗ ಬಿಸಿನೀರು ಬರ್ತದೆ ಸರ್.
ಗೇಟ್ ಒಳಗೆ ಹಾಕೊಂಡಿದ್ದೀರಲ್ಲ?
ನಮ್ಮ ಸೇಫ್ಟಿಗೆ ಇರಲಿ ಅಂತ ಹಾಕೊಂಡಿದ್ದೀವಿ ಸರ್. ನೀರು ಪಾರು ತೊಳೆಕೆ ಮಾಡೋಕೆ ಯಾವ್ದಾರು ಇರಲಿ ಅಂತ ಹಾಕೊಂಡಿದ್ದೀವಿ.
ಹಾಂ ಹಾಂ. ತಿರುಗಿಸಿ ಅದನ್ನ.
ಓ ಫೈನ್. ಓಹೋ, ಇಲ್ಲೂ ಕೂಡ ಬಿಸಿ ಬರುತ್ತೆ ನೋಡಿ ವೀಕ್ಷಕರೇ.
ಹೌದು ಸರ್, ಹೌದು ಸರ್,
ಇದು ನಾವು ಕೊಟ್ಟಿರೋದು ಕ್ಲೀನಿಂಗ್ ಪಾಯಿಂಟು.
ಹೌದು ಸರ್,
ಇದನ್ನ ಬಾಯ್ಲರ್ನ ಕ್ಲೀನ್ ಮಾಡ್ಕೋಸ್ಕರ ಕೊಟ್ಟಿದ್ದೀವಿ.
ಆಯ್ತು ಸರ್, ಆಯ್ತು ಸರ್,
ಈಗ ನಮ್ಮ ಸತೀಶ್ ಅವರು ಇದನ್ನ ಕ್ಲೀನ್ ಪಟ್ಕೊಂಡು ಗೇಟ್ ಒಳಗೆ ಹಾಕೊಂಡಿದ್ದೀರಿ.
ಆಯ್ತು ಸರ್.
ಈಗ ಬಾಯ್ಲರಲ್ಲಿ ಬಿಸಿ ನೀರು ಇದ್ರೆ ಬಿಸಿ ನೀರು ಬರುತ್ತೆ, ತಣ್ಣೀರು ಇದ್ರೆ ತಣ್ಣೀರು ಬರುತ್ತೆ.
ಹಾಂ, ತಣ್ಣಿ ತಣ್ಣಿ ಬರುತ್ತೆ ಸರ್.
ನೀವು ಯಾವ ಸಮಯದಲ್ಲಿ ಬೇಕಾದ್ರೂ ಕ್ಲೀನ್ ಮಾಡ್ಕೊಬೋದು.
ಹಾಂ, ಯಾವಾಗ ಬೇಕಾದ್ರೆ ಮಾಡಿ ಅಂತ ಏನು ಗಲೀಜು ಬರಲ್ಲ ಸರ್. ನೀರು ಚೆನ್ನಾಗಿದೆ ಅಂತ ಏನು ನಾವು ನೋಡುವಲ್ಲ ಒಂದಪ್ಪ, ನೀರು ಚೆನ್ನಾಗಿರ್ತದೆ, ಯಾವುದೇನು ಗಲೀಜು ಒಂಚೂರು ಬರಲ್ಲ.
ಹಾ ಹಾ ಈಗ ಬಾಯ್ಲರ್ನ ಬಿಸಿ ಮಾಡಿದಾಗ ನಿಮ್ಗೆ ಏನಾದ್ರು ಗಲೀಜ್ ಬರುವಂತ ಏನಾರು ಆಯ್ತಾ?
ಹಾಂ, ಯಾವುದಿಲ್ಲ ಸ್ಟಾರ್ಟಿಂಗಲ್ಲಿ ಒಂದಿನ ನಾವು ಫಿಟ್ ಮಾಡ್ತೀವಲ್ಲ, ಎಲ್ಲ ಇದು ಪೈಪೆಲ್ಲ ಗಲೀಜು ಗಮ್ಮು ಗಿಮ್ಮೆಲ್ಲ ಅಂಟಿಸಿ ಅದು ಕ್ಲೀನಿಂಗ್ ಅದೇನ ಅದೆಲ್ಲ ಹಾಕಿರ್ತಾರಲ್ಲ, ಅವಾಗ ಒಂದಿನ ಬರ್ತದೆ ಒಂದು ಬಕೆಟ್ ಅಷ್ಟೇ.
ಹಾ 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 ನೋಡಿ ವೀಕ್ಷಕರೇ, ಎಲ್ಲಾ ಗ್ರಾಹಕರು ಸ್ವ ಬಹಳ ಸ್ಪಷ್ಟ ತಿಳ್ಕೊಬೇಕಾದ ವಿಚಾರ.
ಹೇಳಿ ಸರ್,
ದೇಶಿ ಬಾಯ್ಲರ್ನ ಮೊದಲ ದಿನ ಫಿಟ್ಟಿಂಗ್ ಮಾಡಿದಾಗ ನೀವು ನೀರಿಲ್ಲದೆ ಬೆಂಕಿ ಹಾಕ್ಬಾರ್ದು.
ಹೇಳಿ ಹೇಳಿ ಸರ್.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲ ಫಿಟ್ಟಿಂಗ್ ಆದ್ಮೇಲೆ ನೀರನ್ನ ಒಳಗಡೆ ಬಿಡ್ದಾನೆ, ಡೆಲಿವರಿ ನೀರನ್ನ ನೋಡ್ದಾನೆ, ಕಣ್ಣಲ್ಲಿ ನೋಡ್ದಾನೆ ನೀವು ಬೆಂಕಿ ಹಾಕ್ಬಾರ್ದು.
ಹಾಂ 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 ಹಾಂ
ಎರಡನೇದು, ಮೊದಲನೇ ದಿನ ಅಥವಾ ಎರಡನೇ ದಿನ ಸ್ವಲ್ಪ ಒಳಗಡೆ ನಿಮಗೆ ಪೇಂಟ್ ತರ ಇದ್ರ ತರ ನಿಮಗೆ ಗಲೀಜ್ ನೀರು ಬರುತ್ತೆ
ಹಾಂ ಹಾಂ ಹೌದು, ಪೈಪುದು ಅಷ್ಟೇ ಅಂತಾರೆ, ಗಲೀಜು ಅಂತ ಬರ್ತದೆ.
ಬರುತ್ತೆ.
ಅದು ಪ್ಲಾಸ್ಟಿಕ್ ಪೈಪು ಹಾಕಿರ್ತಲ್ಲ, ಅದು ಪಿ ಯು ಸಿ ಪೈಪ್ ಇದು.
ಅದ್ರ ಜೊತೆಗೆ ನಾವು ಒಳಗಡೆ ಬಣ್ಣ ಹೊಡೆದಿರ್ತೀವಿ ಸತೀಶ್ ಸರ್.
ಹಾಂ ಹಾಂ, ಅದು ಒಂದಿನ ಬರ್ತದೆ.
ನಿಮಗೆ ಒಂದ್ ದಿವಸ ಕಲ್ಲರ್ ನೀರು ಬಂತು, ಹೌದಾ?
ಹೌದೌದು, ಒಂದಿನ ಕಲ್ಲ. ಹೌದೌದು
ನೋಡಿ ಗ್ರಾಹಕರೇ, ಇವ್ರಿಗೂ ಕೂಡ ಕಲ್ಲರ್ ನೀರು ಬಂದಿರುವಂತ ಅನುಭವ ಇದೆ.
ಹೌದೌದು, ಒಂದು
ನಾವ್ ಹೇಳೋದಿಷ್ಟೇ, ನೀವು ಕಲ್ಲರ್ ನೀರು ಕಲ್ಲರ್ ನೀರು ಬಂದ ತಕ್ಷಣ ಗಾಬರಿ ಆಗ್ಬೇಕಾದ ಅವಶ್ಯಕತೆ ಇಲ್ಲ.
ಏನಿಲ್ಲ ಏನಿಲ್ಲ ಆಮೇಲೆ.
ನೋಡ್ರಿ, ಇವಾಗ ನಿಮಗೆ ಕಲ್ಲರ್ ನೀರು ಒಂದ್ ದಿವಸ ಮಾತ್ರ ಬರುತ್ತೆ, ಆನಂತರ ಬರಲ್ಲ, ಹೌದಾ?
ಹೌದೌದು, ಬರಲ್ಲ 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 ಬರಲ್ಲ.
ಸರಿ, ಓಕೆ. ಈಗ ಬಿಸಿ ನೀರು ಅಲ್ಲಿ ಬಂತು, ಈಗ ತಣ್ಣೀರು ಕೆಳಗಡೆ ಹೋಗ್ತಾ ಇದೆ ತೋರಿಸಿದ್ರಿ.
ಹೇಳಿ ಸರ್.
ಈಗ ಅದೇ ಸರ್ ಅದು ಜಿ ಪಿ ಜಿ ಪೈಪು,
ಇದು ಸರ್, ಇದು ಹೊಗೆ ಪೈಪು.
ಇದು ಹೊಗೆ ಪೈಪಾ?
ಹಾಂ, ಇದು ಹೊಗೆ ಪೈಪ್ ಸರ್, ಮೇಲ್ಗಡೆ ಸರ್, ಮೇಲ್ಗಡೆ.
ಹೊಗೆ ಪೈಪ್ ಎಲ್ಲಿ ಬಿಟ್ಟಿದ್ರು ಹೊರಗಡೆ? ಹಾ ನೋಡಿ ಗ್ರಾಹಕರೇ, ಇವರು ಹೊಗೆ ಪೈಪನ್ನ ಓ ಇಲ್ಲಿ ಬಿಟ್ಟಿದ್ದಾರೆ.
ಹೌದು ಸರ್.
ಹಾ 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 ಸರ್, ಇಲ್ಲಿ ಮೇಲ್ಗಡೆ ಬೆಂಡ್ ಕೊಟ್ಟಿದ್ದಾರೆ ಏನಕ್ಕೆ?
ಸರ್, ಹೊಗೆ ಅವ್ರ ಮನೆಗೆ ಹೋಗ್ಬಾರ್ದು, ಮಳೆ ನೀರು ನೆನಿಬಾರ್ದು ಅಂತ, ಒಳಗೆ ಒಳಗಡೆ ಬೀಳ್ಬಾರ್ದು ಅಂತ.
ಓ, ಮಳೆ ನೀರು ಒಳಗಡೆ ಬರಬಾರ್ದು. ಹಾ, very good very good, okay. ಈಗ ಅಲ್ಲಿ ಜಿ ಎ ಪೈಪ್ ಇದೆಯಲ್ಲ, ಏರ್ ಔಟ್ ಎಲ್ಲಿ ಬಿಟ್ಟಿದ್ದೀರಿ?
ಹೇಳಿ ಸರ್.
ಜಿ ಎ ಪೈಪಲ್ಲಿ ಹಾ ಎಲ್ಲಿ ಬಿಟ್ಟಿದ್ದೀರಿ ಏರ್ ಪೈಪ್ನ?
ಇದು ಅಲ್ಲಿಂದ ಅಲ್ಲಿ ಹೋಗಿದೆ, ಅಲ್ಲಿ ಹೋಗಿ ಮೇಲ್ಗಡೆ ಮೇಲ್ಗಡೆ ಅಲ್ಲ ಲಾಸ್ಟ್ ನೋಡಿ ಆ ಕಡೆ ಮಾಡಿ ಮೇಲೆ.
ಎಲ್ಲಿದೆ? ಓ, ಅದು ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಏರ್ ಔಟು.
ಹಾಂ, ಅದು ಸರ್. ಹಾಂ, ಅದರಲ್ಲಿ ನೀರು ಬಂದದಂತೆ ಅವ್ರು ಹೇಳೋ ನಲ್ಲಿಯವನು ನಲ್ಲಿಯವನು ಹೇಳಿರಲ್ಲ.
ಯಾರು ಹೇಳೋದು? ಮೇಲ್ಭಾಗದಲ್ಲಿ ಕೂಡ ನೀರು ಬರುತ್ತೆ.
ಹಾಂ, ಹೌದು, ಬರ್ತದೆ ಅಂತ ಹೇಳೋಣ ಸರ್, ಬರ್ತದೆ.
ಹಾ ಹಾ ಸರಿ, ಓಕೆ. ಓವರ್ ಟ್ಯಾಂಕ್ ಎಲ್ಲಿದೆ?
ಅಲ್ಲಿದೆ, ಅಲ್ಲೇ ಮುಂದೆ ಸರ್, ಅಲ್ಲಿ.
ಓ, ಓವರ್ ಟ್ಯಾಂಕ್ ಈ ಕಡೆ ಇದೆ.
ಹೌದು ಸರ್.
ನೀವು ಈ ನೋಡಿ ಗ್ರಾಹಕರೇ, ಈ ಏರ್ ಔಟನ್ನ ನಿಮ್ಮ ಓವರ್ ಟ್ಯಾಂಕ್ ಏನಿದೆ ಅದರ ಮೇಲ್ಭಾಗಕ್ಕೆ ಕನಿಷ್ಠ ಒಂದಡಿ ಮೇಲೆ ತಗೊಂಡೋಗಿ ಬಿಡಬೇಕು, ಓಕೆನಾ?
ಹಾಂ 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 ಹಾಂ, ಹೌದು ಸರ್,
ಈಗ ಇವರು ಕರೆಕ್ಟಾಗಿ ಬಿಟ್ಟಿದ್ದಾರೆ, ನೀವು ಕರೆಕ್ಟಾಗಿ ಬಿಟ್ಟಿದ್ದಾರೆ ಸತೀಶ್ ಅವರೇ.
ಹಾಂ, ಹೇಳಿ ಸರ್.
ಈಗ ಮಾಡಿ ಮೇಲೆ ಓವರ್ ಟ್ಯಾಂಕ್ ಇದೆ, ಏರ್ ಔಟನ್ನು ಕೂಡ ಮೇಲ್ಗಡೆ ಬಿಟ್ಟಿದ್ದೀರಿ.
ಹಾಂ, ಹೌದು ಸರ್, ಹೌದು ಸರ್, ಹೇಳಿ ಸರ್.
ಈಗ ನೀವು ಫಿಟ್ ಮಾಡಿರೋದು ತಳಭಾಗದಲ್ಲಿ,
ಹಾಂ ಹಾಂ, ಕೆಳಗಡೆ ಒಂದು ಹತ್ತು ಇಂಚು ಕೂಡ ಒಂದು ಇಪ್ಪತ್ತಡಿ ಡಿಫ್ರೆನ್ಸ್ ಇದೆ ಸರ್.
ಈಗ ಮೇಲ್ಗಡೆನೂ ಕೂಡ ಬಿಸಿನೀರು ಬರುತ್ತೆ.
ಹಾಂ, ಬರುತ್ತೆ ಬರುತ್ತೆ. ಅವ್ನು ಹೇಳೋ ನೀವು ಒಂದು ಇಪ್ಪತ್ತೈದು ಅಡಿ ಮೂವತ್ತಡಿ ಗಂಟೆ ಬರ್ತದೆ ನೀರು ಮೇಲ್ಗಡೆ ಬಿಸ್ತೀವಿ ಅಂತ.
ಹಾಂ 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 ಹಾಂ
ಕೆಳಗಡೆಯಿಂದ ಕೆಳಗಡೆಯಿಂದ ಪಿಟ್ಟು ಮೈ ಒಲೆ ಇಲ್ಲಿರೋದು ಇದು ನೀರು ಅಲ್ಲಿಂದ ಅಲ್ಲಿವರೆಗೂ ಒಂದು ಇಪ್ಪತ್ತು ಅಡಿ ಇಪ್ಪತ್ತೈದು ಅಡಿ ಗಂಟೆ ಇರುತ್ತೆ ಅಂತ ಹೇಳಿದ್ದೀನಿ ಸರ್.
ಹಾಂ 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 ನೋಡಿ ವೀಕ್ಷಕರೇ, ಬಾಯ್ಲರ್ ಇಲ್ಲಿದೆ, ಬಿಸಿ ನೀರು ಮಾಡಿ ಮೇಲ್ಗೂ ಕೂಡ ಬರುತ್ತೆ. ನಮ್ಮ ಎಲ್ಲ ಗ್ರಾಹಕರು ಕೇಳ್ತಕ್ಕಂಥ ಒಂದು ಪ್ರಮುಖವಾದ ಪ್ರಶ್ನೆ ಇದು, ಡೌಟೇ ಬೇಡ, ಮಾಡಿ ಮೇಲೂ ಕೂಡ ಬಿಸಿ ನೀರು ಬರುತ್ತೆ. ನೀವು ಈ ಬಾಯ್ಲರನ್ನು ನಿಮ್ಮ ಕಾರ್ ಶೆಡ್ಡಲ್ಲಿ ಅಥವಾ ನಿಮ್ಮ ಪೋರ್ಟಿಕೋದಲ್ಲಿ ಅಥವಾ ನಿಮ್ಗೆ ವೇಸ್ಟೇಜ್ ಜಾಗ ನೋಡಿ, ನೋಡಿ ಹಿತ್ತಲಿದು ಇಲ್ಲಿ ಹಾಂ ಹಾಂ
ಎಲ್ಲ ಬೇಕಾದ್ರೆ ಮಡಿಕೋಬೋದು ಸರ್, ನೆಳ್ಳ ಹತ್ರ ನೆಳ್ಳಾರು ಎಲ್ಲಿ ಬೇಕಾದ್ರೆ ಮಡಿಕೋಬೋದು.
ನಲ್ಲಿಂದ ನೀರು ಎಲ್ಲಿ ಗಂಟ್ಲಾರು ತಗೋಬೋದಂತೆ ಸರ್, ಎಲ್ಲಿ ಗಂಟ್ಲಾರು ದೂರ.
ಹಾಂ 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 ನೋಡಿ ವೀಕ್ಷಕರೇ, ಈ ರೀತಿ ಈಗ ಬಾಯ್ಲರನ್ನ ಸ್ವಲ್ಪ ರಕ್ಷಣೆ ಮಾಡಿದ್ದಾರೆ ನೋಡಿ, ಶೀಟ್ ಹಾಕಿ ಮಳೆ ನೀರು ಬೀಳದಿರೋ ಥರ. ಅವರು ಇಲ್ಲೇ ಪಾತ್ರೆ ತೊಳೆಯುವಂಥದ್ದು, ಬಟ್ಟೆ ಒಗೆಯುವಂಥದ್ದು ಏನು ಬೇಕಾದ್ರೂ ಇಲ್ಲಿ ಮಾಡ್ಕೊಬೋದು. ವೇಸ್ಟೇಜ್ ಜಾಗ ಬಿಟ್ಕೊಂಡಿದ್ದಾರೆ.
ಹೌದೌದು, ಆಯ್ತು ಸರ್, ಆಯ್ತು ಸರ್.
ಹಾಗೆ ಬಾಯ್ಲರ್ ಕೂಡ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ. ಏ ಭಾಳ ಚೆನ್ನಾಗಿ ಮಾಡಿದ್ದಾರೆ ಸತೀಶ್ ಅವರೇ, ಭಾಳ ಸಂತೋಷ. ಸರಿ, ಓಕೆ.
ಹೇಳಿ ಸರ್, ಹೇಳಿ ಸರ್.
ಇವಾಗ ಬಿಸಿ ನೀರು ಹೊರಗಡೆ ಬಂದಿದೆಯಲ್ಲ, ಇವಾಗ ಅಲ್ಲೊಂದು ಓಪನ್ ಇದೆ, ನೆಕ್ಸ್ಟ್ ಎಲ್ಲೋಗಿದೆ?
ಹಾಂ ಹೇಳಿ ಸರ್. ಇಲ್ಲೊಂದಿದೆ ಸರ್, ಬಚ್ಚ ಮನೆಗೆ ಹೋಗಿ ಸರ್.
ಎರಡು ಕಡೆ ಓಪನ್ ಕೊಟ್ಕೊಂಡಿದ್ದೀರಿ.
ಹಾಂ, ಎಷ್ಟು ಬೇಕಾದ್ರೂ ಕೊಟ್ಕೋಬೋದು ಸರ್, ಅದೇನು ಅದೇನು ಒಂದೇನಿಲ್ಲ, ಐದು ಬೇಕಾದ್ರೂ ಕೊಟ್ಕೋಬೋದು. ನಮ್ಮ ಅನುಕೂಲತೆ ಜಾಗ ಇದ್ದಂಗೆ ಎಲ್ಲಿ ಬೇಕಾದ್ರೂ ಗಂಟ ಪೈಪ್ ಏನು ಮಾಡ್ಕೊಂಡು ಎಲ್ಲಿ ಬೇಕಾದ್ರೂ ತಗೋಬೋದು.
ಇವಾಗ ನೀರ್ ಮನೇಲಿ ಬಿಸಿನೀರು ಬರುತ್ತಾ?
ಹಾಂ, ಅಲ್ಲೂ ಬರ್ತದೆ ಸರ್, ಅಲ್ಲೂ ಬರ್ತದೆ, ಇಲ್ಲೂ ಬರ್ತದೆ.
ಹಾಂ ಹಾಂ.
ಇನ್ನು ಬೇಕಾದ್ರೆ ಪಾಯಿಂಟ್ ಬಿಟ್ಕೊಂಡ್ರೆ ಮುಂದೆ ಮುಂದಕ್ಕೆ ಎಲ್ಲಿ ಗಂಟೆ ತಗೋಬೋದು.
ಈಗ ತೋರಿಸ್ತೀರಾ ನೀರು ಎಲ್ಲಿ ಬರುತ್ತೆ ಅಂತ ನೀರ್ ಮನೇಲಿ?
ಬನ್ನಿ ಸರ್.
ಹಾಂ ಹಾಂ, ಓಕೆ ಓಕೆ. ಇದು ಏನು ನಿಮ್ಮ ಸ್ವಂತ ಮನೆನಾ?
ಹೌದು ಸರ್, ಸ್ವಂತ ಮನೆ ಸರ್, ಸ್ವಂತ ಮನೆ, ಸ್ವಂತ ಮನೆ ಸರ್.
ಹಾಂ ಹಾಂ, ನೋಡಿ ನಮ್ಮ ರೈತರ ಮನೆ ಈ ಥರ ಇರುತ್ತೆ. ಹಾಂ ಹಾಂ ಹಾಂ, ಓಕೆ ಓಕೆ.
ಇದೆ ಸರ್, ಇಲ್ಲೇ ಸರ್.
ಎಲ್ಲಿದೆ? ಓ, ಇಲ್ಲಿ ಬಿಸಿನೀರು ಬರುತ್ತಾ?
ಹೌದು ಸರ್, ಹೌದು ಸರ್.
ಹಾಂ ಹಾಂ ಹಾಂ. ಆ ಕಡೆದು
ಇದು ತಣ್ಣೀರು ಸರ್, ಇದು.
ಆ ತಣ್ಣೀರು ಬಿಸಿನೀರಾ?
ಹೌದು ಸರ್, ಹೌದು ಸರ್.
ಹಾಂ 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 ಹಾಂ
ಏ ನೀರು ಹೆವಿ ನೀರು ಸರ್, ಕಾಲು ಬಿಟ್ರೆ ಕೈನೇ ಆಗೋಕ್ಕಾಗಲ್ಲ ಸರ್, ಅಷ್ಟು ನೀರು ಬರ್ತದೆ.
ಹಾಂ ಹಾಂ ಹಾಂ.
ಕಾಲು ಬಿಟ್ರೆ ಅಷ್ಟು ಹೆವಿ ನೀರು.
ಹ್ಞೂ ಹ್ಞೂ
ಒಂದು ಜಗ್ ನೀರು, ಫಸ್ಟ್ ಒಂದು ಜಗ್ ನೀರು ತಣ್ಣೀರು ಬರ್ತದೆ, ಒಂದು ಜಗ್ಗಾದ್ಮೇಲೆ ಫುಲ್ಲು ಮಳ್ಳು ನೀರು ಬರ್ತದೆ. ಹೆವಿ ಕಾಲು ಬಿಟ್ರೆ ಹೊಗೆ ಇಲ್ಲೆಲ್ಲ ತುಂಬ ಆಯ್ತದೆ ಬಿಸಿನೀರಿಗೆ, ಅಷ್ಟು ಚೆನ್ನಾಗಿ ಕಾಯ್ತದೆ.
ಹ್ಞೂ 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 ಹ್ಞೂ.
ಹಾಂ
ಈ ಬಾಯ್ಲರ್ ಬರೋದಕ್ಕಿಂತ ಮುನ್ನ ಬಿಸಿ ನೀರಿಗೆ ವ್ಯವಸ್ಥೆ ಏನಿತ್ತು?
ಹೇಳಿ ಸರ್. ಸರ್, ಇಲ್ಲಿ ಅಂಡೆವಲೆ ಇತ್ತು, ಅಂಡೆವಲೆ ಇತ್ತು.
ಇಲ್ಲ ಅಂಡೆವಲೆ ಐತಾ?
ಇಲ್ಲಿ ಅಂಡೆವಲೆಯಿಂದ ಸರ್ ಬರಲಿಲ್ಲ, ಮನೆಗೆಲ್ಲ ಹೊಗೆ ಬರ್ತಿತ್ತು. ಆಮೇಲೆ ದೇಸಿ ಈಗ ನಮ್ಮ ಮೊಬೈಲಲ್ಲಿ ಬಂದಿತ್ತು. ನಮ್ಮಲ್ಲೂ ನಮ್ಮೂರಲ್ಲಿ ಎರಡು ಮೂರು ಜನ ಹಾಕ್ಸ್ಕೊಂಡಿದ್ದಾರೆ. ಅಂಡೆವಲೆ ತೆಗೆದ್ಬಿಟ್ಟು ದೇಸಿ ಬಾಯ್ಲರ್ ಹಾಕ್ಸ್ಕೊಂಡಿದ್ದೀನಿ ಸರ್ ಈಗ.
Okay okay. ನೋಡಿ ವೀಕ್ಷಕರೇ, ಈಗ ಅಂಡೆ ಒಲೆ ಹಾಕಿದ್ದಾಗ ಈ
ಹೇಳಿ ಸರ್, ಹೇಳಿ ಸರ್. ಮನೆಯಲ್ಲೆಲ್ಲ ಮನೆಯೆಲ್ಲ ಹೊಗೆ ತುಂಬ್ಕತ್ತಿತ್ತು, ಭಾರಿ ಹಿಂಸೆ ಆಯ್ತಿತ್ತು, ಗಲೀಜು ಆಯ್ತಿತ್ತು.
ಹಾಂ
ಈಗೇನಿಲ್ಲ, ಸೇಫ್ಟಿ ಸಿಟಿ ಥರ ಭಾರಿ ಚೆನ್ನಾಗೈತೆ ಸರ್ ಈಗ.
ಓಹೋ ಸರ್.
ಸೋಲಾರ್ ಸೋಲಾರ್ ಥರನೇ ನೀಟಾಗಿ, ಸೋಲಾರ್ಗಿಂತ ಹೆಚ್ಚಾಗೈತೆ ಸರ್ ಈಗಲೂ.
ಹಾಂ ಹಾಂ
ಹಾಂ, ಸೋಲಾರ್ಗಿಂತಲೂ ಹೆಚ್ಚಾಗೈತೆ ಈಗ. ಸೋಲಾರ್ಗಿಂತಲೂ ಭಾರಿ ಬೆಟ್ರ್ ಇದೆ ಸರ್. ಸೋಲಾರ್ಗೆ ಉಪ್ಪು ನೀರು ಕಟ್ಕೋತವೆ, ನಲ್ಲಿ ಎಲ್ಲ ಮುರಿದೋಯ್ತವೆ, ನೀರು ಚೆನ್ನಾಗಿ ಬರಲ್ಲ, ಸೋಲಾರ್ ಕಾಯಲ್ಲ. ನಾವು ಬೆಳಗಿನ ಜಾವ ನೀರಿಗೆ ಎಷ್ಟೊತ್ತಲಾರು ಉರಿ ಹಾಕ್ಬೋದು, ಎಷ್ಟೊತ್ತಲಾರು ಕಾಯಿಸ್ಬೋದು. ಸೋಲಾರ್ ಹಂಗಲ್ವಲ್ಲ, ಬಿಸಿಲು ಬರಲೇಬೇಕಲ್ಲ ಸರ್.
ಹ್ಞೂ.
ಹ್ಞೂ ನಾವು ಡೈಲಿ ನಾಲ್ಕು ಜನ, ಸಾಯಂಕಾಲ ಇಬ್ಬರು, ಆರು ಜನ, ಆರು ಜನ.
ಡೈಲಿ ಎಷ್ಟು ಮಂದಿ ಸ್ನಾನ ಮಾಡ್ತೀರಾ? ಹಾಂ ಹಾಂ. ಅಂದರೆ ಬೆಳಿಗ್ಗೆ ಸಾಯಂಕಾಲ ಟೂ ಟೈಮ್ಸ್ ಮಾಡ್ತೀರಾ?
ಹಾಂ, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ನಾನು ನಮ್ಮ ಹೆಂಗಸರು ಸಾಯಂಕಾಲ.
ಹಾಂ ಹಾಂ ಹಾಂ.
ಹಾಂ
ಈಗ ಬೆಳಿಗ್ಗೆ ಬಿಸಿ ಮಾಡಿ ಹೋಗಿರ್ತೀರಲ್ಲ, ಸಾಯಂಕಾಲ ನೀವು ಬರೋವರೆಗೆ ಬಿಸಿ ಇರುತ್ತಾ?
ಹೇಳಿ ಸರ್. ಹೋಗ್ಬೇಕಾದ್ರೆ ಒಂದು ಸೌದೆನ ಒಂದು ಬುಂಡೆನ ಹಾಕ್ಬಿಟ್ಟು ಹೋದ್ರೆ ಸಾಯಂಕಾಲ ಗಂಟೆ ಇರ್ತದೆ ಸರ್.
ಸಾಯಂಕಾಲದವರೆಗೂ ಇರುತ್ತೆ.
ಹಾಂ, ಇರುತ್ತೆ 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 ಇರುತ್ತೆ.
ಹಾಂ ಹಾಂ ಹಾಂ. ಈಗ ನೀವು ಮೊದಲೇ ಈ ಹಿಂದೆ ನೀವು ಅಂಡೆ ಒಲೆ ಸ್ನಾನ ಮಾಡ್ತಿದ್ರಿ, ಇವಾಗ ಸ್ನಾನ ಮಾಡಿದ್ಕೊಂಡು ಇವಾಗ ದೇಶಿ ಬಾಯ್ಲರ್ ಉಪಯೋಗಿಸ್ಕೋತನು, ಹಿಂದೆ ಅಂಡೆ ಒಲೆ ಇದ್ದದ್ಕೊಂಡು ಏನು ವ್ಯತ್ಯಾಸ ಕಾಣ್ತೀರಿ ನೀವು?
ಹೌದು, ಅಂಡೆಲ್ಲ ಸ್ನಾನ ಮಾಡ್ತೀವಿ ಸರ್. ಹೌದು ಸರ್. ಅದಕ್ಕಿಂತ ಇದು ಬೆಟ್ರು ಸರ್, ಭಾರಿ ಈಜಿ. ಸೌದೆ ಉಳಿತಾಯ ಆಯ್ತವೆ, ಸೌದೆ ಉಳಿತಾಯ ಆಯ್ತದೆ, ಆಮೇಲೆ ಬೇಗ ಕಾಯ್ತದೆ, ಆಮೇಲೆ ಹೊಗೆ ಬಗೆ ಬರೋಲ್ಲ, ಅದು ಸೇಫ್ಟಿ.
ಹಾಂ ಹ್ಞೂ
ಅಂಡೆ ಒಲೆ ಈಚೆ ಕುಲ್ತ್ಬಿಟ್ಟು ನೀರು ತಗೋಕಾಗಲ್ಲ ಸರ್, ಅಂಡೆ ಒಲೆಯಲ್ಲಿ ನೀರು ಹೋಗಲ್ವಲ್ಲ, ಅವಾಗ ಎಲ್ಲೆಲ್ಲಿ ಹೋಯ್ತದೆ ಅಂಡೆಲಿ,
ಹ್ಞೂ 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 ಓ, ಅಂಡೆ ಒಳಗೆ ನೀರು ಹೋಗಲ್ಲ. ಇದ್ರಲ್ಲಾದ್ರೆ ಎಲ್ಲಿ ಬೇಕಾದ್ರೆ ನೀರು ತಗೊಂಡೋಗ್ಬೋದು.
ಎಲ್ಲಿ ಗಂಟೆ ಬೇಕಾದ್ರೆ ತಗೋಬೋದು ಸರ್. ಒಂದು ಕಿಲೋಮೀಟರ್ಗಳು ತಗೋಬೋದು, ಪೈಪ್ ಲೈನ್ ಮಾಡ್ಕೊಂಡು ಪೈಪ್ ಲೈನ್ ಮಾಡ್ಕೊಂಡು ಒಂದು ಕಿಲೋಮೀಟರ್ಗಳು ತಗೋಬೋದು, ಒಂದು ಕಿಲೋಮೀಟರ್ ಗಂಟು ಬೇಕಾದ್ರೆ ತಗೋಬೋದು.
ಹಾಂ, ಏನಂದ್ರೆ ಪೈಪ್ ಲೈನ್ ಮಾಡ್ಕೊಂಡು ಬಿಸಿ ನೀರನ್ನ ಪೈಪ್ ಲೈನ್ ಮಾಡ್ಕೊಂಡು ಒಂದು ಕಿಲೋಮೀಟರ್ ತಗೊಂಡೋಗ್ಬೋದು ಅಂತ ಹೇಳ್ತೀರಾ?
ಹಾಂ ಹೌದು ಹೌದು ಹೌದು.
Very good, very good.
ಹಾಂ ಹೇಳಿ ಸರ್.
Okay, ಈಗ ಎಲ್ಲವೂ ಸರಿ, ಈಗೆಲ್ಲ ಆಯಿತು. ಇವಾಗ ನೋಡ್ರಿ, ನೀವು ಸೌದೆ ಎಲ್ಲ ಹಾಕ್ತಾ ಇದ್ದೀರಿ ಮತ್ತು ಇಲ್ಲಿ ಡೆಲಿವರಿ ಕ್ಲೀನಿಂಗ್ ಪಾಯಿಂಟಲ್ಲಿ ಕೂಡ ನೀರು ಬರುತ್ತೆ ಮತ್ತು ಬಿಸಿನೀರು ಇಲ್ಲಿ ಇದೋಗುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್. ಹೇಳಿ ಸರ್.
ನೀವು ತಣ್ಣೀರು ಆ ಕಡೆಯಿಂದ ಕೆಳಗಡೆ ಬಾಟಮ್ ಮೇಲೆ ಒಳಗಡೆ ಬರುತ್ತೆ, ಇಲ್ಲಿ ಹೊಗೆ ಮೇಲ್ಗಡೆ ಹೋಗುತ್ತೆ.
ಹಾಂ ಹಾಂ ಹೇಳಿ ಸರ್.
ಎಲ್ಲವೂ ಸರಿ ಸತೀಶ್ ಅವರೇ. ಇವಾಗ ಬೂದಿಯಲ್ಲಿ ಬರುತ್ತೆ ಎಲ್ಲಿ?
ಬೂದಿ ಸರ್ ಇಲ್ಲಿ ಬರ್ತೇವೆ ಸರ್, ಇಲ್ಲಿ ಇಲ್ಲಿ
ಹಾ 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 ಹಾ
ಇಲ್ಲಿ ಬೂದಿ ಇಲ್ಲಿ ಇಲ್ಲಿ ತೆಗಿಬೋದು ಸರ್ ಇಲ್ಲಿ.
ಓ, ಇಲ್ಲಿ ತಗೊಂಬೇಕಾ?
ಹೌದು ಸರ್, ಹೌದು ಸರ್, ಬೂದಿ ತಗೋ.
ಹಾ ಹಾ, ಇಲ್ಲಿ ಬೂದಿ ಬರುತ್ತೆ.
ಹೌದು ಸರ್, ಹೌದು ಸರ್.
ಹಾ ಹಾ, ಬೂದಿ ಕೆಳಗಡೆ ಬರುತ್ತೆ.
ಹಾಂ, ಬೂದಿ ಕೆಳಗಡೆ ಬರ್ತದೆ ಸರ್, ಬೂದಿ ಕೆಳಗಡೆ ಬರ್ತದೆ ಸರ್.
ಹ್ಞೂ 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 ಏ, ಭಾಳ ಸಂತೋಷ. ಈಗ ನೀವು ಬೂದಿನ ಎಷ್ಟು ದಿವಸ ತೆಗಿತೀರಾ?
ಏ ಒಂದು ತಿಂಗಳು ಎರಡು ತಿಂಗಳು <laughs> ಏನು ನಾವು ಜಾಸ್ತಿ ಸೌದೆ ತಗಲ್ವಲ್ಲ, ಅದು ಸೌದೆ ಜಾಸ್ತಿ ತಗೊಂಡ್ರೆ ಬೂದಿ ಬೀಳೋದು, ಸೌದೆ ಹೆಚ್ಚು ತಗೋದ್ವಲ್ಲ.
ಹೌದಾ?
ಹಾಂ, ಒಂದು ತಿಂಗಳು ಒಂದೂವರೆ ತಿಂಗಳು ಎರಡು ತಿಂಗಳು ಇರ್ತದೆ.
ಹಾಂ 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 ಹೌದಾ?
ಹಾಂ, ಎರಡು ತಿಂಗಳಾರ ಒಂದು ತಿಂಗಳಾರ. ಹಾಂ, ಸೌದೆ ಉರಿ ಹಾಕ್ತಂಗೆ ಜಾಸ್ತಿ ತಗೋದ್ವಲ್ಲ ಅದು ಸೌದೆನ.
ಹಾಂ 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 ಹಾಂ
ಸೌದೆ ಜಾಸ್ತಿ ತಗೊಂಡ್ರೆ ಬೂದಿ ಬೀಳೋದು, ಸೌದೆ ಏನು ತಗೋದ್ವಲ್ಲ ಅದು.
ಹಾಂ ಹಾಂ ಹಾಂ
ಹಾಂ, ಒಂದು ಎರಡು ಸೌದೆ ಹಾಕಿದ್ರೆ ಸುಮಾರು ಜನ ಉಯ್ಕೋಬೋದು.
ಇವಾಗ ನೀವು ಹಾಕಿರೋದು ಎರಡು ಸೌದೆ.
ಹಾಂ, ಎರಡು ಸೌದೆ, ಎರಡು ಬುಂಡೆ, ಎರಡು ಗರಿ ಹಸುಕ್ಕೆ, ಎರಡು ಗರಿ, ಒಂಚೂರು ಪೇಪರು, ಎರಡು ಬುಂಡೆ, ಎರಡು ಸೌದೆ ಅಷ್ಟೇ.
ಹಾಂ, ಹಚ್ಚಿಗೆ. ಹಾಂ ಹಾಂ
ಹಾಂ, ಒಂದು ಎಂಟು ಜನ ಹತ್ತು ಜನ ಉಯ್ಕೋಬೋದು. ಪೆಟ್ರೋಲು, ಡೀಸೆಲು, ಸೀಮೆಣ್ಣೆ, ಪ್ಯಾಸ್ಟಿಕ್ ಏನು ಹಾಕ್ಬಾರ್ದು, ಒಳಗಡೆ ಏನು ಹಾಕ್ಬಾರ್ದು ಸರ್.
ಓ, ಒಳಗಡೆ ನೀವೇನು ಉಪಯೋಗಿಸಿ ಹಾಕ್ತೀರಾ?
ಸದ್ಯಕ್ಕೆ ನಾವು ಗರಿ, ಪೇಪರು, ನ್ಯೂಸ್ ಪೇಪರು, ಯಾವುದೇ ವೇಸ್ಟೇಜ್ ಪೇಪರು, ಪ್ಯಾಸ್ಟಿಕ್ ಬಂದ್ಬಿಟ್ಟು ವೇಸ್ಟೇಜ್ ಏನು ಹಾಕಲ್ಲ ಸರ್, ವೇಸ್ಟೇಜ್ ಏನು ಹಾಕಲ್ಲ, ವೇಸ್ಟೇಜ್ ಏನು.
ಆ ಥರ ಹಾಕೊಳ್ತೀರಿ. ಹ್ಞೂ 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 ಏ, ಭಾಳ ಸಂತೋಷ ವೀಕ್ಷಕರೇ. ನಮ್ಮ ದೇಶಿ ಬಾಯ್ಲರನ್ನು ನಮ್ಮ ಸತೀಶ್ ಸರ್ ಉಪಯೋಗಿಸ್ತಾ ಇದ್ದಾರೆ. ಭಾಳ ಜಾಣತನದಿಂದ ಎಲ್ಲ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ವೀಕ್ಷಕರೇ. ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ಏನು ಹೇಳಿರ್ತೀವಿ, ಬಾಯ್ಲರ್ನ ಯಾವ ರೀತಿ ಫಿಟ್ಟಿಂಗ್ ಮಾಡಬೇಕು ಅಂತ ಹೇಳಿರ್ತೀವಿ, ಅದಕ್ಕಿಂತ ಕೂಡ ಹೆಚ್ಚಿನ ಜಾಗ್ರತೆಯನ್ನು ನೀವು ವಹಿಸಿದಿರಿ.
ಹೌದು, ನಾವು ಹಳೆ ಇಂಡಾಗಿದ್ದಾಗ ಎಲ್ಲ ವೇಸ್ಟೇಜ್ ಎಲ್ಲ ಹಾಕ್ತಿದ್ವಿ, ಪ್ಲಾಸ್ಟಿಕ್ಕು ಗೀಸ್ಟಿಕ್ಕು ವೇಸ್ಟೇಜ್ ಬಟ್ಟೆ ಬರೀ ಎಲ್ಲ ಹಾಕ್ತಿದ್ವು.
ಹಾಂ,
ಅವ್ರು ಹೇಳಿದ್ಮೇಲೆ ಅದು ಕಾರ್ಡ್ ಕೊಟ್ಟಿದ್ರು, ಕಾರ್ಡ್ ಮುಖಾಂತರ ನಾವೇನು ಹಾಕಲ್ಲ ಈಗ. ಸೀಮೆಣ್ಣೆ ಗಿಮೆಣ್ಣೆ ಡೀಸೆಲು ಪೆಟ್ರೋಲ್ ಹಾಂ ಓದ್ಬಿಟ್ಟು ಅದು ನೋಡ್ಕೊಂಡೆ ನಾವು ಈ ಥರ ಮಾಡ್ತಾ ಇರೋದು ಈಗ.
ನೀವು ನಾವು ಕೊಟ್ಟಿದ್ದ ಬುಕ್ಕನ್ನು ಓದಿದಿರಿ.
ಹಾಂ,
ಹಾಂ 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 ಓಕೆ. ಈಗ ದೇಶಿ ಬಾಯ್ಲರ್ ಬಗ್ಗೆ ಈಗ ವಿಡಿಯೋ ನೋಡ್ತಾ ಇರತಕ್ಕಂಥ ನಮ್ಮ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿದೆ, ತಕೊಳ್ಳಿ, ಎಲ್ಲ ಅನುಕೂಲ ರೈತರಿಗೆ, ಶ್ರೀ ಹಳ್ಳಿ ಸಿಟಿಯವ್ರಿಗೆ ಒಳ್ಳೆ ಜಾಗ, ಚಿಕ್ಕ ಜಾಗದಲ್ಲಿ ಚೊಕ್ತ ಮಡಿಕೋಬೋದು. ಅಂಡೆ ಒಲೆ ಹಿಂಸೆ ಒಳಗಡೆ ಇರ್ತಾರೆ, ಇದಂಥ ಸೇಫ್ಟಿ ಎಲ್ಲೂ ಇಲ್ಲ. ಅದು ಸುಮಾರು ಒಂದು ನಾಲ್ಕು ಕಡೆ ನಾಲ್ಕು ಕಡೆ ಒಂದು ಮೂಲೆ ಜಾಗ ಇದ್ರೆ ಪೈಪ್ ಲೈನ್ ಮಾಡ್ಕೊಂಡು ತಗೋಬೋದು. ಒಟ್ಟ ಮೇಲ್ಗಡೆ ಡ್ರಮ್ ಇರಬೇಕು, ನಲ್ಲಿ ಮೇಲೆ ಡ್ರಮ್ ಇದ್ರೆ ಎಲ್ಲಿಗೆ ಬೇಕಾದ್ರೂ ನೀರು ತಗೋಬೋದು ಸರ್. ಟ್ಯಾಂಕರ್ ಮೇಲೆ ಟ್ಯಾಂಕರ್ ಇದ್ರೆ ನೀರು ಇದು ಬಂದ್ಬಿದ್ರೆ ಎಲ್ಲಿಗೆ ಬೇಕಾದ್ರೂ ತಗೋಬೋದು.
ನೋಡಿ ವೀಕ್ಷಕರೇ, ನಮ್ಮ ಸತೀಶ್ ಸರ್ ನಮ್ಮ ದೇಶಿ ಬಾಯ್ಲರ್ ಅನ್ನ ಬಹಳ ಉತ್ತಮ ರೀತಿಯಲ್ಲಿ ಇದನ್ನ ಫಿಟ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಅವರ ಒಂದು ಮುಂಜಾಗ್ರತಾ ಒಂದು ಕ್ರಮಗಳೇನಪ್ಪಾ ಅಂತಂದ್ರೆ, ಮುಂಚಿತವಾಗಿ ಸೌದೆಗಳನ್ನ ಸ್ಟೋರೇಜ್ ಇಟ್ಟಿರ್ ಇಟ್ಟಿರ್ತಕ್ಕಂಥದ್ದು, ಆಮೇಲೆ ತೆಂಗಿನ ಬುಂಡೆಗಳನ್ನ ಮೂಟೆಗಟ್ಟಲೆ ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮೂಟೆಗಟ್ಟಲೆ ತೆಂಗಿನ ಬುಂಡೆಗಳನ್ನ ಸ್ಟೋರೇಜ್ ಇಟ್ಟಿರ್ತಕ್ಕಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಇಂಟ್ರೆಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಮೊಟ್ಟೆಗರಿಗಳನ್ನ ನೋಡಿ ಎಷ್ಟೊಂದು ಮೊಟ್ಟೆಗರಿಗಳನ್ನ ಸ್ಟಾಕ್ ಇಟ್ಕೊಂಡಿದ್ದಾರೆ. ಇದು ಉದ್ದೇಶ ಏನಪ್ಪಾ ಅಂದ್ರೆ ಎಷ್ಟೇ ಮಳೆ ಹೋಗ್ಲಿ ಅಥವಾ ಮೋಡ ಮುಚ್ಕೊಳ್ಳಿ, ವಾರಗಟ್ಟಲೆ ಮಳೆ ಹೋದ್ರು ಕೂಡ ನಿಮ್ಗೆ ಚಿಂತೆ ಇಲ್ಲ.
ಏ ತಿಂಗಳ ಗಂಟೆ ಇಲ್ಲಿ ಒಂದು ಆರು ತಿಂಗಳು ಇರ್ಕೊಳ್ಳಿ ಬಿಡಿ, ಸೌದೆ ಸ್ಟಾಕ್ ಮಾಡ್ಕೊಂಡು ಒಂದು ಎರಡು ಗರಿ ಮಾಡ್ಕೊಂಡ್ರೆ ಯಾವಾಗ್ಲಾರು ಇಲ್ಲಿ ಮಳೆ ಹುಯ್ತಿಯಲ್ಲಿ ನಾವು ಸ್ನಾನ ಮಾಡ್ತಾ ಇರ್ಬೋದು.
ಹಾಂ, ಮಳೆ ಹೋದ್ರೆ ಏನು ತೊಂದರೆ ಇಲ್ಲ, ನಮಗೂ ಮಳೆ ಹೋದಕ್ಕೆ ಏನು ಸಂಬಂಧ ಇಲ್ಲ, ಮಳೆಗೂ ನಮಗೂ ಏನು ಸಂಬಂಧ ಇಲ್ಲ.
ಓಕೆ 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 ಏನಂದ್ರಿ?
ಮಳೆ ಹೋದ್ರೂ ಬೈಕತ್ತಾನೆ ಇರ್ಬೋದು ಸ್ನಾನಕ್ಕೆ, ಮಳೆ ಹೋದ್ರೂ ಉಯ್ಕತ್ತಾ ಇರ್ಬೋದು.
ಹಾಂ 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 ಕೇಳಿದ್ರೆ
ಸೌದೆ ಸೌದೆ ಸ್ಟಾಕ್ ಮಾಡಿಕೊಂಡು ಒಣಗಿಸಿ ಮಡಿಕೊಬಿಟ್ರೆ ಸೇಫ್ಟಿಯಾಗಿ ನೆನಕಿಲ್ಲ ಮಡಿಕೊಂಡ್ರೆ ಯಾವಾಗ್ಲಾರು ಉಯ್ಕರಿ.
ಹ್ಞೂ
ಮಳೆ ಉಯ್ತಲ್ಲಿ ಡೈಲಿ, ಅದಕ್ಕೋಸ್ಕರ ಸಂಬಂಧ ಇಲ್ಲ.
ಹ್ಞೂ ಹ್ಞೂ ಈಗ ಸೋಲಾರು ಹಾಕ್ಸ್ಕೊಂತಾರಲ್ಲ, ಸೋಲಾರ್ಗು ನಮ್ಮ ದೇಶಿ ಬಾಯ್ಲರ್ಗೂ ಏನು ವ್ಯತ್ಯಾಸ ಕಾಣ್ತೀರಿ?
ಸದ್ಯಕ್ಕೆ ನಮ್ಮ ಇದಕ್ಕೆ ಇದೆ ಸರಿ. ಸೋಲಾರ್ಗೆ ಸೋಲಾರ್ ಏನು ಕಟ್ಕತ್ತೆ ಮಾಡ್ತದೆ ಅವೆಲ್ಲ ಬಿ ಮೋಡ ಬಂದ್ರೆ ಕಾಯಲ್ಲ, ಬಿಸಿಲು ಕಾಯ್ಬೇಕು. ಇದೇನು ಬಿಸಿಲು ಬಿಸಿಲು ಏನು ಇಲ್ಲ, ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಟೈಮು ಉಪಯೋಗ ಬರ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಈಗ ದೇಶಿ ಬಾಯ್ಲರ್ ಇದೆಯಲ್ಲ, ನೀವೆಲ್ಲಿ ತಗೊಬಂದ್ರಿ ಇದನ್ನ?
ಹೇಳಿ ಸರಿ ಸರ್. ಸರ್ ಕೆ ಎಮ್ ದೊಡ್ಡಿಗೆ ಹೋಗಿದೆ, ಅವ್ರ ಆಫೀಸ್ ಇತ್ತು.
ಹಾಂ
ನಾವು ಇಂಥ ಹಿಂಗೆ ಬೇಕು ಅಂತ ಹೇಳ್ದೋ, ಅಮೌಂಟ್ ಕಳ್ಸ್ಕ ಇದು ಅಮೌಂಟ್ ಕಳ್ಸ್ಕೊಂಡು ನಮ್ಗೆ ಅವರೇ ಕಳ್ಸ್ಕೊಟ್ಟಿದ್ರು ಸರ್ ಇದು.
ನೋಡಿ ವೀಕ್ಷಕರೇ, ನಮ್ಮ ಸತೀಶ್ ಅವರು ಬಹಳ ಉತ್ತಮ ಅತ್ಯುತ್ತಮವಾದ ರೀತಿಯಲ್ಲಿ ಫಿಟ್ಟಿಂಗ್ ಮಾಡ್ಕೊಂಡಿದ್ದೀರಾ.
ಹೌದು ಸರ್, ಹೌದು ಸರ್.
ನೋಡಿ, ಬಹಳ ಎಚ್ಚರಿಕೆಯಾದ ಕ್ರಮಗಳೇನಪ್ಪ ಅಂದ್ರೆ, ಮೊಟ್ಟ ಮೊದಲನೇದು ಏರ್ ಪೈಪನ್ನು ಹಾಕುವಂಥದ್ದು ಮೊಟ್ಟ ಮೊದಲ ಎಚ್ಚರಿಕೆ.
ಹೇಳಿ ಸರ್. ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ನೋಡಿ, ಏರ್ ಪೈಪನ್ನು ಕರೆಕ್ಟಾಗಿ ಬಿಟ್ಟಿದ್ದಾರೆ ನೋಡಿ. ಮನೆ ಮೇಲ್ಗಡೆ ಓವರ್ ಟ್ಯಾಂಕ್ ಅಲ್ಲಿದೆ, ಟ್ಯಾಂಕಿನ ಮೇಲೆ ಪೈಪ್ ತಗೊಂಡು ಬಿಟ್ಟಿದ್ದಾರೆ.
ಆಯ್ತು ಸರ್. ಹೌದು
ನೆಕ್ಸ್ಟ್ ಎರಡನೇ ಕ್ರಮ ನೋಡಿ, ಹೊಗೆ ಪೈಪನ್ನು ಬಹಳ ನೀಟಾಗಿ ಹಾಕಿದ್ದಾರೆ, ಆಯ್ತಾ.
ಆಯ್ತು ಸರ್.
ಇನ್ನು ಮೂರನೇ ಕ್ರಮ ಏನಪ್ಪ ಅಂತಂದ್ರೆ, ಈ ಬಿಸಿ ನೀರು ಬರ್ತಕ್ಕಂಥದ್ದಕ್ಕೆ ನೋಡಿ ಯೂನಿಯನ್ ಹಾಕಿದ್ದಾರೆ ಇಲ್ಲಿ.
ಹೌದು ಸರ್.
ಇದು ಬಹಳ ಇಂಪಾರ್ಟೆಂಟು.
ಬಿಚ್ಚಿದ್ರೆ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಕೋಬೋದು ಸರ್ ಇದು.
ತಕ್ಷಣ ಬಿಚ್ಕೊಬೋದು ನೀವು.
ಏನು ಕ್ಲೀನಿಂಗ ಪ್ಲಾನಿಂಗ ಏನು ಬೇಕಾದ್ರೂ ಮಾಡ್ಕೋಬೋದು ಸರ್.
ಹಾಂ, ಜೊತೆಗೆ ಬಿಸಿನೀರು ಬೇಡ ನಮಗೆ, ಅಲ್ಲೇನೋ ನೀರು ಮನೇಲಿ ಏನೋ ಪ್ರಾಬ್ಲಮ್ ಇದೆ, ಇಲ್ಲೇನೋ ಮುಂದಕ್ಕೆ ಏನೋ ಕೆಲಸ ಇದೆ ಅಂದ್ರೆ ನೋಡಿ ಇಲ್ಲೊಂದು ಗೇಟ್ ವಾಲ್ ಹಾಕಿದ್ದಾರೆ, ಓಕೆನಾ.
ಇಲ್ಲಿ ತಿರುಕೋಬೋದು ಸರ್ ಗೇಟ್ ವಾಲು. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಈ ತಣ್ಣೀರ್ಗೆ ನೋಡಿ, ತಣ್ಣೀರ್ ಕಲೆಕ್ಷನ್ ಕೊಟ್ಟಿದ್ರಲ್ಲ,
ಅದು ಬೇಕಾದ್ರೆ ಅಲ್ಲಿಗೂ gate wall sir.
ಓ ವೆರಿ ಗುಡ್. ನೋಡಿ, ನಾನು ದೇಸಿ ಬಾಯ್ಲರ್ ಕೊಡ್ತಕ್ಕಂಥ ಎಲ್ಲಾ ಗ್ರಾಹಕರಿಗೆ ಹೇಳೋದು ಏನಪ್ಪಾ ಅಂದ್ರೆ, ನೀವು ಎರಡು ಕಡೆ ಯೂನಿಯನ್ ಹಾಕಿ.
ಹೌದು ಸರ್. ಹೌದು ಹೌದು ಹೌದು. ಕ್ಲೀನಿಂಗ್ ಸರ್ ಅದು ಬೇಕು. ಬಿಚ್ಚು ಬೇಕಾದ್ರೆ ಈಗ ಇದನ್ನ ಬೇಕಾದ್ರೆ ಬಿಚ್ಕೋಬೋದು, ಏನು ಪ್ರಾಬ್ಲಮ್ ಮಾಡ್ಕೋಬೋದು.
ಹಾ ಹಾ ಹಾ
ಇದು ಡೈರೆಕ್ಟ್ ಮಾಡ್ಬಿಟ್ರೆ ಬಿಚ್ಚಕ್ಕಾಗಲ್ವಲ್ಲ, ಏನೋ ವೇಸ್ಟ್ ಆಯ್ತದೆ, ಇದು ವೇಸ್ಟ್ ಆಯ್ತದೆ, ಇದು ವೇಸ್ಟ್ ಆಯ್ತದೆ, ಇದನ್ನ ರೆಡಿ ಮಾಡ್ಕೋಬೋದು.
ಬಿಚ್ಚಕ್ಕಾಗಲ್ಲ. ಹಾ ಹಾ ನೋಡಿ, ಅದಕ್ಕೂ ಇದಕ್ಕೂ ಒಂದು ಗೇಟ್ ವಾಲ್ ಹಾಕಿದ್ದಾರೆ ನೋಡ್ರಿ.
ಹೌದು ಸರ್. ಬೇಕಂದ್ರೆ ನೀರು ನೀರು ಹೋಗ್ಬಾರ್ದು ಅಂದ್ರೆ ಆ ಥರ.
ನೋಡಿ ಗ್ರಾಹಕರೇ, ನಮ್ಮ ಒಬ್ಬ ಹಳ್ಳಿಲಿ ಇರ್ತಕ್ಕಂಥ ಒಬ್ಬ ನಮ್ಮ ಗ್ರಾಹಕರು ಯಾವ ರೀತಿ ಜಾಣ್ಮೆಯಿಂದ ಯಾವ ರೀತಿ ಅಚ್ಚುಕಟ್ಟಾಗಿ ದೇಸಿ ಬಾಯ್ಲರ್ ಫಿಟ್ಟಿಂಗ್ ಮಾಡಿದ್ದಾರೆ ಅಂದ್ರೆ, ನಿಜವಾಗ್ಲೂ ಕೂಡ ನೆಗೆಟಿವ್ ಪಾಯಿಂಟ್ಸೇ ಇಲ್ಲ. ನೀವು ಫಿಟ್ಟಿಂಗ್ ಮಾಡಿದಿರಲ್ಲ, ಇದರಲ್ಲಿ ನೆಗೆಟಿವ್ ಪಾಯಿಂಟ್ಸೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್.
ಹಾಂ ಹೇಳಿ ಸರ್.
ನೋಡಿ, ಬೇಸ್ಮೆಂಟ್ ಕಟ್ಟಿದೆ ನೋಡ್ರಿ, ಬೆಡ್ ಕಟ್ಟಿದ್ದಾರೆ.
ಚೆನ್ನಾಗಿ. ಹಾಂ, ಅದು ಉಪಯೋಗ ಸರ್, ಇದೆಲ್ಲ ಮಾಡಲಿ ಅನ್ನೋ ಇರ್ತದೆ.
ಜೊತೆಗೆ ಕುಂತ್ಕೊಂಡು ಸೌದೆ ಹಾಕ್ಲಿಕ್ಕೆ ಅನುಕೂಲ ಆಗೋಂಗೆ ಕುಂತ್ಕೊಳ್ಳಿ.
ಹಾಂ ಹೌದು ಸರ್. ಕುಂತ್ಕೊಂಡು ನಿಮ್ಮದೇ ಉರಿ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹಾ ನೋಡಿ, ಹಾ ನೋಡಿ, ಕೂತ್ಕೊಂಡು ಸೌದೆ ಹಾಕ್ಲಿಕ್ಕೆ ಅನುಕೂಲ ಆಗೋಂಗೆ ಬೆಡ್ ಹಾಕೊಂಡು ಸೌದೆ ಹಾಕೊಂಡಿದ್ದಾರೆ.
ಮೇಲೆ ಕುಂತ್ಕೋಬೋದು, ಇಲ್ಲಾರು ಕುಂತ್ಕೋಬೋದು. ಹಾಂ ಹೌದು ಸರ್.
ಆಮೇಲೆ ಎಲ್ಲೂ ಕೂಡ ಮಸಿ ಆಗಲ್ಲ.
ಏ ಏನು ತೊಂದರೆ ಯಾವುದು ಕೆ ದೂರ ಮಸಿ ನಮ್ಗೆ ಯಾವುದು ಬರೋದಿಲ್ಲ ರಿಟರ್ನು.
ನೋಡಿ ಗ್ರಾಹಕರೇ, ನಮ್ಮ ಪ್ರತಿಯೊಬ್ಬ ದೇಶಿ ಗ್ರಾಹಕರಿಗೆ, ನಮ್ಮ ಬಾಯ್ಲರ್ ಉಪಯೋಗಿಸ್ತಕ್ಕಂಥ ಪ್ರತಿಯೊಬ್ಬ ಒಂದು ಗ್ರಾಹಕರಿಗೆ ಹೇಳೋದಿಷ್ಟೇ, ದಯಮಾಡಿ ಮೇಲ್ಭಾಗದಲ್ಲಿ ಈ ತರ ಶಟರ್ ಹಾಕಿಸ್ಕೊಟ್ರಿ, ಈ ತರ ಶೀಟ್ ಹಾಕ್ಸ್ಕೊಂಡ್ರೆ
ಹೌದು ಸರ್. ಏನು ಫುಲ್ ಹಾಕ್ಸ್ಕೊಂಡು ಬರೀ ಇಷ್ಟಕ್ಕಾರು ಹಾಕ್ಸ್ಕೋಬೋದು ಸರ್.
ಆ ಇಷ್ಟೇ ಹಾಕ್ಸ್ಕೊಬೋದು.
ಹಾಂ, ಅದು ಒಂದು ಐದು ಅಡಿ ಐದು ಅಡಿಗೆ ಹಾಕ್ಸ್ಕೊಂಡ್ರೆ ಸಾಕು.
ಹಾ ಹಾ ನೋಡಿ, ಇವರು ಸ್ವಲ್ಪ ಖಾಲಿ ಜಾಗ ಇತ್ತು, ಮನೆ ಪಕ್ಕ ಇವರು ಪಾತ್ರೆ ತೊಳೆಯೋದಕ್ಕೆ ಮಾಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗೋ ಥರ ಒಂದು ಶೀಟ್ ಹಾಕ್ಸ್ಕೊಂಡಿದ್ದಾರೆ.
ಹಾಂ, ಇರಲಿ ಅಂತ ಹಾಕ್ಸ್ಕೊಂಡಿದ್ದೀವಿ. ಹೌದು ಸರ್.
ಹಾಗಾಗಿ ನೋಡಿ, ಈ ಥರ ಶೀಟ್ ಹಾಕ್ಸ್ಕೊಂಡ್ರೆ ದೇಶಿ ಬಾಯ್ಲರ್ಗೆ ಸ್ವಲ್ಪ ಪ್ರೊಟೆಕ್ಟ್ ಆಗುತ್ತೆ, ಬಿಸಿಲಿಗೆ ಮಳೆಗೆ ನೆನಿಬಾರ್ದು.
ಹೌದು ಹೌದು, ಒಟ್ಟು ನೆನೀಬಾರ್ದು ಅಂತ ಸರ್ ಇದು. ಹಾಂ ಹಾಂ
ಹಾಂ ಹಾಂ ಭಾಳ ಚೆನ್ನಾಗಿ ಮಾಡಿಸಿದಿರಿ. ಮತ್ತು ಪೂರ್ವ ಸಿದ್ಧತೆಯಿಂದ ನೋಡ್ರಿ, ಸೌದೆಗಳನ್ನ ಎಷ್ಟೊಂದು ಸ್ಟಾಕ್ ಇಟ್ಟಿದ್ದಾರೆ ನೋಡ್ರಿ ಇವರು. ತೆಂಗಿನ ಬುಂಡೆಗಳು ನೋಡಿ, ಇದು ಕೂಡ ಸೌದೆಗಳು. ಆಮೇಲೆ ಇಲ್ಲೂ ಕೂಡ ಸೌದೆ ಇಟ್ಕೊಂಡಿದ್ದಾರೆ ನೋಡಿ, ಇಲ್ಲೂ ಕೂಡ ಸೌದೆ ಇಟ್ಕೊಂಡಿದ್ದಾರೆ ನೋಡಿ. ಇವ್ರ ಹಿಂಭಾಗ ಇದೆಯಲ್ಲ, ಇದೆಲ್ಲ ಮೊಟ್ಟೆ ಗರಿಗಳು. ಎಂಥ ಮಳೆ ಉಗಿಲಿ, ಎಂಥ ಚಳಿ ಇರಲಿ, ಎಷ್ಟೇ ಮೋಡ ಕಟ್ಕೊಂಡಿರ್ಲಿ, ಎಂಥ ಸಮಯದಲ್ಲೂ ಕೂಡ ಫ್ರಾಕ್ಷನ್ ಸೆಕೆಂಡಲ್ಲಿ ಬೆಂಕಿ ಹಾಕ್ಬೋದು. ಹೌದಾ ಸತೀಶ್ ಸರ್?
ಹಾಂ ಹೌದು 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 ಅದೇನು ಹೌದು ಹೇಳಿ.
ಆಯ್ತಾ?
ಹಾಂ ಸರ್.
ಹಾಗಾಗಿ ತುಂಬ ನೀಟಾಗಿ ನಾವು ಉಪಯೋಗಿಸಿದ್ರಿ, ಭಾಳ ಸಂತೋಷ.
ಸರ್ ಯಾರೋ ದಯವಿಟ್ಟು ಬರೋದಿದ್ರೆ ಬನ್ನಿ, ತಿಳ್ಕೊಳ್ಳಿ, ನಾವು ಯಾವ ಕೊಡ್ತೀವಿ ಹೇಳ್ತೀವಿ ಸರ್.
ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಸೊನ್ನೆ ನಾಲ್ಕು ಎಂಟು ಡಬಲ್ ಸೊನ್ನೆ ಸರ್.
ಹಾಂ, ಇನ್ನೊಂದು ಸರಿ ಹೇಳಿ.
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಸೊನ್ನೆ ನಾಲ್ಕು ಎಂಟು ಡಬಲ್ ಸೊನ್ನೆ.
ಹ್ಞೂ, ಭಾಳ ಸಂತೋಷ, ಒಳ್ಳೆ ವಿವರಣೆ ಕೊಟ್ಟಿದ್ದೀರಿ.
ಆಯ್ತು ಸರ್.
ನಮ್ಮ ದೇಶಿ ಬಾಯ್ಲರ್ನ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದೀರಿ, ಭಾಳ ಸಂತೋಷ, ತುಂಬ thanks.
ಆಯ್ತು ಸರ್. ಸರ್ ಆಯ್ತು ಆಯ್ತು ಸರ್.
ಓಕೆನಾ ವೀಕ್ಷಕರೇ?
ಆಯ್ತು ಸರ್. ಹೇಳಿ ಸರ್.
ಈಗ ನೋಡಿ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಗ್ರಾಹಕರನ್ನ ಭೇಟಿ ಮಾಡಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯಮಾಡಿ ನಮ್ಮ ದೇಶಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಇದೇ ತರಹದ ದೇಶಿ ಬಾಯ್ಲರ್ ಉಪಯೋಗಿಸ್ತಕ್ಕಂಥ, ದೇಶಿ ವಾಷಿಂಗ್ ಮಿಷಿನ್ ಉಪಯೋಗಿಸ್ತಕ್ಕಂಥ, ದೇಶಿ ಸ್ಟವ್ಗಳು ಉಪಯೋಗಿಸ್ತಕ್ಕಂಥ ಗ್ರಾಹಕರುಗಳನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ದಯಮಾಡಿ ಅದುವರೆಗೆ ದೇಶಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.